ಜನ್ಮಾದ್ಯಸ್ಯ ಯತೋನ್ವಯಾದಿತರತಶ್ಚಾರ್ಥೇಷ್ವಭಿಜ್ಞಸ್ವರಾಟ್ ತೇನೇ ಬ್ರಹ್ಮ ಹೃದಾಯ ಆದಿಕವಯೇ ಮುಹ್ಯಂತಿ ಯಂ ಸೂರಯಃ. ತೇಜೋ ವಾರಿ ಮೃದಾಂ ಯಥಾ ವಿನಿಮಯೋ ಯತ್ರ ತ್ರಿಸರ್ಗೋ ಮೃಷಾ ಧಾಮ್ನಾ ಸ್ವೇನ ಸದಾ ನಿರಸ್ತಕುಹಕಂ ಸತ್ಯಂ ಪರಂ ಧೀಮಹಿ. ನಿಗಮಕಲ್ಪತರೋರ್ಗಲಿತಂ ಫಲಂ ಶುಕಮುಖಾದಮೃತದ್ರವಸಂಯುತಂ ಪಿಬತ ಭಾಗವತಂ ರಸಮಾಲಯಂ ಮುಹುರಹೋ ರಸಿಕಾಃ ಭುವಿ ಭಾವುಕಾಃ. ದಾರಿದ್ರ್ಯ ದುಃಖಜ್ವರದಾಹಿತಾನಾಂ ಮಾಯಾಪಿಶಾಚೀ ಪರಿಮರ್ದಿತಾನಾಂ ಸಂಸಾರ ಸಿಂಧೌ ಪರಿಪಾತಿತಾನಾಂ ಕ್ಷೇಮಾಯ ವೈ ಭಾಗವತಂ ಪ್ರಗರ್ಜತಿ. ಸಾಂಕೇತ್ಯಂ ಪಾರಿಹಾಸ್ಯಂ ವಾ ಸ್ತೋಭಂ ಹೇಲನಮೇವ ವಾ ವೈಕುಂಠನಾಮಗ್ರಹಣಂ ಅಶೇಷಾಘಹರಂ ವಿದುಹು. ಇಲ್ಲಿಯವರೆಗಿನ ಪಾಠದಲ್ಲಿ 8ನೇ ಸ್ಕಂದದ 7ನೇ ಅಧ್ಯಾಯದ ಒಂದಿಷ್ಟು ಶ್ಲೋಕಗಳನ್ನ ನಾವು ಗಮನಿಸಿದ್ದೇವೆ. ಅದರಲ್ಲಿ ಪರಮಾತ್ಮ ಹೇಗೆ ಪ್ರತಿಯೊಂದು ಹಂತದಲ್ಲೂ ಕೂಡ ದೇವತೆಗಳಿಗೆ ಸಹಕಾರಿಯಾಗಿದ್ದಾನೆ ಅಂತ ನೋಡ್ತಾ ಇದ್ದೇವೆ. ಇವತ್ತಿನ ಪಾಠ ಮತ್ತು ಸ್ವಲ್ಪ ಮುಂದಿನ ಒಂದೆರಡು ಪಾಠಗಳಲ್ಲಿ ರುದ್ರದೇವರ ಮಹತ್ವವನ್ನು ತಿಳಿಸಿಕೊಡುವಂತಹ ಅನೇಕ ಶ್ಲೋಕಗಳು ಬರುತ್ತೆ. ನಮ್ಮ ಅದೃಷ್ಟವೋ ಏನೋ ಎಂಬಂತೆ ಮತ್ತೆ ಸೋಮವಾರದಿಂದ ಪಾಠ ಮಾಡುವ ಸಂದರ್ಭದಲ್ಲಿ ಪ್ರದೋಷ ಕಾಲ ಇದು. ಚತುರ್ದಶಿ, ಅಮಾವಾಸ್ಯೆ ಮತ್ತು ಪ್ರತಿಪದ 3 ದಿವಸಗಳಲ್ಲೂ ಕೂಡ ಪ್ರದೋಷ ಕಾಲ. ಆಮೇಲೆ ನಾವು ಪ್ರತಿ ದಿವಸ ಪಾಠ ಮಾಡುವಂತಹ ಕಾಲವೂ ಕೂಡ ಪ್ರದೋಷ ಕಾಲವೇ. ಸೂರ್ಯಾಸ್ತದಿಂದ ಆರಂಭಿಸಿಕೊಂಡು 1.5 ಮುಹೂರ್ತ, 1.5 ಗಂಟೆ, ಇದು ಪ್ರದೋಷ ಕಾಲ ಅಂತ ಕರೆಸಿಕೊಳ್ಳುತ್ತದೆ. ನಾವು ಮಾಡುವಂತಹ ಪಾಠದ ಸಂದರ್ಭ ಎಲ್ಲ ಪ್ರದೋಷ ಕಾಲ. ಈ ಪ್ರದೋಷ ಕಾಲಕ್ಕೆ ನಿಯಾಮಕರಾದಂತಹ ದೇವತೆಗಳು ರುದ್ರದೇವರು. ಅವರ ಕಥೆಯೇ ವಿಶೇಷವಾಗಿ ಪ್ರದೋಷ ಕಾಲವಾದಂತಹ ಚತುರ್ದಶಿ ಅಮಾವಾಸ್ಯೆ ದಿವಸ ಬರ್ತಾ ಇದೆ. ಇವತ್ತು ಕೂಡ ದ್ವಾದಶಿ ಪ್ರದೋಷವೇ ಇರುತ್ತೆ. ಅಂತಹ ರುದ್ರದೇವರ ಕಥೆಯೂ ಬರ್ತಾ ಇದೆ. ಅದನ್ನು ಯಥಾಶಕ್ತಿಯಾಗಿ ರುದ್ರದೇವರ ಅನುಗ್ರಹ ಮತ್ತು ಮನೋನಿಯಾಮಕರವರು, ಮನೋನಿಯಾಮಕರಾದ ರುದ್ರದೇವರು ಹಾಗೂ ಪಾರ್ವತೀ ದೇವಿಯ ಅನುಗ್ರಹವನ್ನ ಬಯಸಿ, ತದಂತರ್ಯಾಮಿಯಾದಂತಹ ಪರಮಾತ್ಮನ ಅನುಗ್ರಹವನ್ನು ಬಯಸಿ ಒಂದಿಷ್ಟು ಶ್ಲೋಕಗಳ ಭಾವಾರ್ಥವನ್ನು ನೋಡೋಣ. ಇದರಲ್ಲಿ ದೇವತೆಗಳೆಲ್ಲ ಕಡಿಯುವ ಸಂದರ್ಭದಲ್ಲಿ ಪರಮಾತ್ಮ ಬೆಟ್ಟದ ಹೊರಗಡೆಯಿಂದ ಒಳಗಡೆಯಿಂದ ಎಲ್ಲ ಕಡೆಯಲ್ಲೂ ನಿಂತು ಆ ಪರ್ವತವನ್ನು ರಕ್ಷಣೆ ಮಾಡಿ ಸಾವಿರಾರು ಕೈಗಳಿಂದ ಆ ಪರ್ವತದ ಮೇಲೆ ಹಿಂಗ್ ಗಟ್ಟಿಯಾಗಿ ಆ ಪರ್ವತವನ್ನು ಹಿಂಗೆ ಅಲುಗಾಡದೆ ಇರೋ ಹಾಗೆ ಒತ್ತಿ ಪರ್ವತವು ಕುಸಿಯದೇ ಇರುವ ಹಾಗೆ ಕೆಳಗಡೆಯಿಂದ ಕೂರ್ಮ ರೂಪದಿಂದ ಹೊತ್ತಿದ್ದಾನೆ. ಮೇಲ್ಗಡೆ ಹಾರ್ಗೆ ಹೋಗದ ಹಾಗೆ ಗಟ್ಟಿಯಾಗಿ ಮೇಲ್ಗಡೆಯಿಂದ ಹೀಗೆ ಒತ್ತಿದ್ದಾನೆ. ವಾಸುಕಿಯನ್ನ ದೇವತೆಗಳು ದೈತ್ಯರು ಎಲ್ಲ ಚೆನ್ನಾಗಿ ಎಳೆಯುವ ಸಂದರ್ಭದಲ್ಲಿ ಅವರಲ್ಲಿ ಶಕ್ತಿ ಬರಬೇಕು ಅನ್ನೋದಕ್ಕೋಸ್ಕರ ದೇವತೆಗಳಲ್ಲಿ ಮತ್ತು ರಾಕ್ಷಸರ ಒಳಗಡೆಯಲ್ಲಿ ಪರಮಾತ್ಮ ಸೇರಿಕೊಂಡಿದ್ದಾನೆ. ಅಷ್ಟೇ ಅಲ್ಲದೇನೆ ವಾಸುಕಿಯ ಒಳಗಡೆಯಲ್ಲೂ ಕೂಡ ಅವನಿಗೆ ಆಯಾಸವಾಗಬಾರದು ಅನ್ನೋ ಕಾರಣದಿಂದ ನಾಗರೂಪದಿಂದ ಅವನನ್ನ ಪ್ರವೇಶ ಮಾಡಿದ್ದಾನೆ ಅಂತ ಈ ರೀತಿಯಾಗಿ ಹೇಳ್ತಾ ಇದ್ದಾರೆ. ಇದಾದ ಮೇಲೆ ಈ ಕೆಳಗಡೆ ಜೋರಾಗಿ ಮಜ್ಜಿಗೆಯನ್ನು ಕಡಿತಾ ಇದ್ವಿ ಅಂತಂದ್ರೆ ಒಳಗಡೆ ಭರ ಭರ ಅಂತ ಶಬ್ದ ಬಂದು ಒಳಗಡೆಯಲ್ಲಿರುವ ಮಜ್ಜಿಗೆಯಲ್ಲೆಲ್ಲ ಅಲ್ಲೋಲ ಕಲ್ಲೋಲ ಉಂಟಾಗತ್ತಲ್ಲ, ಆ ರೀತಿಯಾಗಿ ಬೆಟ್ಟ ಮತ್ತು ಹಗ್ಗ ಈ ಎರಡರಲ್ಲೂ ಕೂಡ ಪರಮಾತ್ಮ ಪ್ರವೇಶ ಮಾಡಿ ದೇವತೆಗಳು ಅಸುರರು ಇವರು ಎಲ್ಲರ ಬಲವನ್ನು ಹೆಚ್ಚಿಗೆ ಮಾಡಿದ್ದಾನೆ. ಇವ್ರು ಎಷ್ಟು ಕಡಿದ್ರು ಆ ಪರ್ವತಕ್ಕೂ ಏನಾಗಬಾರ್ದು ವಾಸುಕಿಗೂ ಏನಾಗಬಾರ್ದು ಅನ್ನೋದಕ್ಕೋಸ್ಕರ ಒಳಗಡೆಯಲ್ಲಿ ಪ್ರವೇಶ ಮಾಡಿ ಮೇಲ್ಗಡೆಯಿಂದ ಹಿಡಿದಿದ್ದಾನೆ. ಆ ಸಂದರ್ಭದಲ್ಲಿ ಬಹಳ ಜಟ್ಟಿಗಳಾದಂಥವರು ಚೆನ್ನಾಗಿ ಗಟ್ಟಿಯಾಗಿ ಎಳೆದಾಗ ಆ ಸಮುದ್ರದಲ್ಲಿದ್ದಂತಹ ಜಲಚರಗಳೆಲ್ಲ ಕ್ಷೋಭೆಗೊಳಗಾದ್ವಂತೆ. ಆ ಸಂದರ್ಭದಲ್ಲಿ ಇವ್ರಿಗೆ ಶಕ್ತಿ ಹೆಚ್ಚಿಗೆ ಆಗಿತ್ತಲ್ಲ, ಜೋರಾಗಿ ಹಿಡಿದು ಎಳಿತಾ ಇದ್ದಾರೆ. ನೀವು ಬಾವಿಯ ನೀರನ್ನ ಸೆಳಿಬೇಕಾದ್ರೆ ಬಾಯಿಂದ ಉಸಿರನ್ನು ಬಿಡ್ತೇವೆ, ಯಾಕೆಂದ್ರೆ ನಮ್ಮಲ್ಲಿರುವ ಆಯಾಸ ಸ್ವಲ್ಪ ಕಡಿಮೆ ಆಗಲಿ ಅಂತ. ಬಹಳಷ್ಟು ಓಡಿದರೆ ಏದುಸಿರು ಬರುತ್ತೆ ಆಯಾಸದ ಕಾರಣದಿಂದ. ಹಾಗೆ ಈ ಸರ್ಪಕ್ಕೂ ಕೂಡ ವೇಗವಾಗಿ ಅದನ್ನ ಕಡ್ದಾಗ, ಕಡದಿದ್ರಿಂದ ಬಾಯಿಂದ ಏದುಸಿರು ಬಿಡ್ತಾ ಇದೆ. ಸರ್ಪ ಬಾಯಿಂದ ಏದುಸಿರು ಬಿಡ್ತಾ ಇದೆ ಅಂತಂದ್ರೆ ಏನರ್ಥ? ಬಾಯಿಂದ ವಿಷ ಕಕ್ತಾ ಇದೆ ಅಂತ ಅರ್ಥ. ಜೋರಾಗಿ ವಿಷವನ್ನು ಕಕ್ತಾ ಇದೆ. ಯಾವುದು? ಈ ಸರ್ಪ ವಾಸುಕಿ. ಬಾಯಿ ಹತ್ರ ಅದನ್ನು ಹಿಡ್ಕೊಂಡು ಎಳಿತಾ ಇರೋದು ಯಾರು? ದೈತ್ಯರು. ಅವರಿಗೆ ಅದರ ಪ್ರಭಾವ ವಿಶೇಷವಾಗಿ ಆಯ್ತು. ಬಾಯನ್ನು ಹಿಡಿದುಕೊಂಡು ಕಡಿತಾ ಇದ್ದಾರೆ. ಫೂತ್ಕಾರ ಮಾಡಿದರೆ ಏದುಸಿರನ್ನು ಬಿಟ್ರೆ ಅದರ ವಿಷದ ಜ್ವಾಲೆಗಳಿಂದಾಗಿ ದೈತ್ಯರೆಲ್ಲ ಕರಕಲಾಗಿ ಹೋದ್ರಂತೆ. ಹೊಗೆ, ಬಹಳ ಕ್ರೂರವಾದಂತಹ ವಿಷ, ಮೈಕಾಂತಿ ಎಲ್ಲ ಹಾಳಾಗಿ ಹೋಯ್ತು. ಅದು ಹೇಗೆ ಆಯ್ತು ಅಂತಂದ್ರೆ ಇಡೀ ಶರೀರ ಸುಟ್ಟು ಹೋಯ್ತಂತೆ. ಹೇಗ್ ಸುಟ್ಟು ಹೋಯ್ತು? ದೊಡ್ಡ ಕಾಡ್ಗಿಚ್ಚು ಹತ್ತಿ ಮರಗಳಲ್ಲೆಲ್ಲ ಬೆಂಕಿಯ ಆವರಣದಿಂದ ಬೆಂಕಿ ಆವರಿಸಿ ಹೇಗೆ ಮರವನ್ನೆಲ್ಲ ಸುಟ್ಟು ಬರೀ ಅದರ ಪ್ರತಿಕೃತಿ ಅಷ್ಟೇ ನಿಂತಿರತ್ತಲ್ಲ, ಸುಟ್ಟಂತಹ ಮರಗಳಷ್ಟೇ ಹೇಗೆ ನಿಂತಿರತ್ತಲ್ಲ, ಆ ರೀತಿಯಾಗಿ ಅಸುರರಾಗಿದ್ದಾರಂತೆ.
ಅಷ್ಟು ವಿಷದ ಪ್ರಭಾವ. ದೈತ್ಯರೆಲ್ಲ ಸುಟ್ಟು ಹೋದ ಹಾಗೆ ಶರೀರ ಪೂರ್ತಿಯಾದ ತಾಪದ ಅನುಭವವನ್ನು ಪಡೀತಾ ಇದ್ದಾರೆ. ಬರೀ ತಾಪದ ಅನುಭವ ದೈತ್ಯರಿಗಷ್ಟೇ ಅಲ್ಲ, ದೇವತೆಗಳಿಗೂ ಆಯ್ತು. ಆದ್ರೆ ಸ್ವಲ್ಪ ಕಡಿಮೆ. ಯಾಕೆ ಅಂದ್ರೆ ಬಾಲದ ಭಾಗವನ್ನು ಹಿಡ್ಕೊಂಡಿದ್ರು ಅವರು. ಅದರ ಮೇಲೆ ಹೂಮಾಲೆಯನ್ನು ಹಾಕೊಂಡಿದ್ರು, ಉತ್ತಮವಾದ ಕವಚಗಳನ್ನ ಹಾಕೊಂಡಿದ್ರು. ಅವು ಎಲ್ಲ ಬೂದು ಬಣ್ಣಕ್ಕೆ ತಿರುಗಿದ್ವಂತೆ. ಬೂದು ಬಣ್ಣ ಅಂತ ನೀವೆಲ್ಲ ಬಾಳೆ ಎಲೆಯನ್ನ ತಾಳಿಸಿ ಹಾಕ್ತಾರೆ ಕೆಲವೊಂದಿಷ್ಟು ಸಂದರ್ಭದಲ್ಲಿ. ಬಾಳೆ ಎಲೆಯನ್ನ ಕೆಂಡದ ಮೇಲೆ ಇಟ್ಟು ಅದನ್ನು ಸ್ವಲ್ಪ ತಾಳಿಸಿ ಆಮೇಲೆ ಊಟಕ್ಕೆ ಅಂತ ಬಳಸ್ತಾರೆ ಕೆಲವೊಂದಿಷ್ಟು ಸಂದರ್ಭದಲ್ಲಿ. ಉಡುಪಿ ಚೌಕಿ ಸ್ಥಳಗಳಲ್ಲಿ ಈ ವಿಜಯದಶಮಿ ಈ ತರದ ಸಂದರ್ಭದಲ್ಲಿ ವಿಶೇಷವಾದ ಭೋಜನ ಇದ್ದಾಗ ಎಲ್ಲ ಎಲೆಗಳನ್ನ ತಾಳಿಸಿ ಹಾಕಬೇಕು ಅಂತ. ತಾಳಿಸೋದು ಅಂತಂದ್ರೆ ಬೆಂಕಿಯ ಮೇಲೆ ಇಟ್ಟು ಅದನ್ನು ಶುದ್ಧ ಮಾಡಿ ಆಮೇಲೆ ಹಾಕಬೇಕು ಅಂತ. ಆ ರೀತಿಯಾಗಿ ಬಹಳ ದಿವಸಗಳ ಕಾಲ ಕಾವಿನ ಪ್ರದೇಶದಲ್ಲಿ ಬಾಳೆ ಎಲೆಗಳನ್ನ ಇಟ್ರೆ ಅದು ಒಂದು ತರ ಕಂದು ಬಣ್ಣಕ್ಕೆ ತಿರುಗತ್ತೆ. ಹೇಗೋ ಆ ರೀತಿಯಾಗಿ ಬೂದು ಬಣ್ಣಕ್ಕೆ ಇವರ ಮುಖ ತಿರುಗ್ತಾ ಇದೆ ದೇವತೆಗಳು. ಇನ್ ಕರಕಲಾಗಿ ಹೋದ್ರು ಅಂದ್ರೆ ಇನ್ನೇನ್ ಸುಳು ಏನು ಕಡಿಯೋದು, ಇನ್ನೇನ್ ನಿಂತೇ ಹೋಯ್ತು ಅನ್ನೋ ಸಂದರ್ಭ ಬಂದಾಗ ಪರಮಾತ್ಮ ಈ ವಿಷದ ಪ್ರಭಾವ ತಟ್ಟಬಾರದು ಅನ್ನೋದಕ್ಕೋಸ್ಕರವಾಗಿ ಮೋಡಗಳನ್ನ ಈ ಪ್ರದೇಶಕ್ಕೆ ತರಿಸ್ತಾ ಇದ್ದಾನೆ, ಮಳೆಯನ್ನು ಸುರಿಸ್ತಾ ಇದ್ದಾನೆ. ಅಷ್ಟೇ ಅಲ್ಲ, ಸಮುದ್ರದ ಅಲೆಗಳ ಸಂಪರ್ಕವಾಗಿ ಒಳ್ಳೆ ತಂಗಾಳಿ ಬೀಸಬೇಕು. ಫ್ಯಾನನ್ ಪಕ್ಕದಲ್ಲಿ ಇಟ್ಕೊಂಡು ಎಳೆಯೋದು ಮಜಿಗೆ ಕಡ್ದ ಹಾಗೆ. ಇವರಿಗೆ ನೀರೆಲ್ಲ ಶರೀರದ ಮೇಲೆ ಬಿದ್ದಿದ್ದಕ್ಕೆ, ಅಮೃತಮಯವಾದಂತಹ ನೀರುಗಳು ಬಿದ್ದಿದ್ದಕ್ಕೆ ದೇಹದ ತಾಪ, ಸುಟ್ಟು ಕರಕಲಾಗಿದ್ದಂತಹ ದೇಹ ಏನಿತ್ತು ಎಲ್ಲ ಮತ್ತೆ ಮೊದಲಿನ ಸ್ಥಿತಿಗೆ ಬಂತು. ಒಳ್ಳೆ ಗಾಳಿ ಬೀಸ್ತಾ ಇರೋದ್ರಿಂದ ಇವರಿಗೆ ಆ ಉಷ್ಣದ ಬೇಗೆಯೂ ಕೂಡ ತಟ್ಲಿಲ್ಲ. ಅಹೀಂದ್ರ ಸಾಹಸ್ರ ಕರಾಲ ದಿങ്ಮುಖ ಶ್ವಾಸಾಗ್ನಿ ಧೂಮಾಹತ ವರ್ಚಸೋ ಸುರಾಹ. 8ನೇ ಸ್ಕಂದದ 7ನೇ ಅಧ್ಯಾಯದ 14ನೇ ಶ್ಲೋಕ. ಪೌಲೋಮ ಕಾಲೀಯ ಬಲೀಲ್ವದಾದಯೋ ದವಾಗ್ನಿ ದಗ್ಧಾಹ ಸರಳಾ ಇವಾಪತನ್. ಅಹೀಂದ್ರ ಅಂತಂದ್ರೆ ವಾಸುಕಿ, ಸರ್ಪಶ್ರೇಷ್ಠನಾದ ವಾಸುಕಿ. ಇವನ ಅತ್ಯಂತ ಕ್ರೂರವಾದ ಸಾವಿರಾರು ಮುಖಗಳಿಂದಾಗಿ ದಿಕ್ಕು ವಿದುಕ್ಕುಗಳಲ್ಲಿ ವಿಷದ ಗಾಳಿ, ವಿಷದ ಈ ದ್ರವ ಏನಿದೆಯೋ ಸಿಡಿತಾ ಇದೆ. ಅದರ ಸಂಪರ್ಕ ಮುಖದ ಭಾಗವನ್ನು ಹಿಡಿದಂತಹ ದೈತ್ಯರಿಗೆಲ್ಲ ಆಯ್ತು. ಆದಾಗ ಮೈಕಾಂತಿ ಎಲ್ಲ ಕೆಟ್ಟ ಹೋಯಿತು. ಅದರಲ್ಲಿ ಕೆಲವರ ಹೆಸರನ್ನು ಹೇಳ್ತಾರೆ. ಪೌಲೋಮ ಅಂತ, ಪುಲೋಮೆಯ ಮಗ, ಕಾಲಿಯ, ಇಲ್ವಲ, ಈ ವಾತಾಪಿ ಇಲ್ವಲ ಇವರ ಕಥೆಯನ್ನು ಕೇಳಿರ್ತೀರಿ. ಆ ಇಲ್ವಲ ಮತ್ತು ಬಲಿಚಕ್ರವರ್ತಿ, ಇವ್ರು ಎಲ್ಲರ ಶರೀರದ ಕಾಂತಿ ಎಲ್ಲ ಕೆಟ್ಟ ಹೋಯ್ತು. ಇವರು ಮುಂದೆ ನಿಂತವ್ರು, ಮುಖವನ್ನು ಹಿಡಿತಾ ಮುಂದೆ ನಿಂತವ್ರು ಇವರು. ಫಸ್ಟು ತಾಕುವಂತಹದ್ದೇ, ಮೊದಲಿಗೆ ಆ ವಿಷದ ಬಲಿಗೆ ಆಹುತಿಯಾಗೋರೇ ಇವರು. ಹಾಗಾಗಿ ಎಲ್ಲ ಕಡೆಯಿಂದಾಗಿ ಇವರಿಗೆ ಕಾಡ್ಗಿಚ್ಚಿನ ಅಗ್ನಿಯ ಸಂಪರ್ಕವಾದಾಗ ಹೇಗೆ ಮರಗಳೆಲ್ಲ ಸುಟ್ಟು ಹೋಗತ್ತೋ ಹಾಗೆ ವಿಷದ ಸಂಪರ್ಕವಾದಾಗ ಇಡೀ ಇವರ ಶರೀರ ಸುಟ್ಟು ಹೋಗಿದೆ. ಅಷ್ಟೇ ಅಲ್ಲ, ದೈತ್ಯರಿಗೆ ಅಷ್ಟೇ ಆಗಿದೆ ಅಂತ ಅಂದುಕೊಳ್ಬೇಡಿ. ದೇವಾಶ್ಚ ತಚ್ಛ್ವಾಸ ಶಿಖಾಹತ ಪ್ರಭಾನ್ ಧೂಮ್ರಾಂಬರ ಸ್ರಗ್ವರ ಕಂಚುಕಾನನಾನ್ ಸಮಭ್ಯ ವರ್ಷನ್ ಭಗವದ್ವಶಾಘನ ವಪುಃ ಸಮುದ್ರೋರ್ಮ್ಯುಪಗೂಢವಾಯವಃ. ಬರೀ ದೈತ್ಯರಿಗಲ್ಲ, ದೇವತೆಗಳಿಗೂ ಕೂಡ ಈ ಶಾಖದ ಜ್ವಾಲೆಗಳಿಂದ ಬಹಳ ದುಃಖವಾಗ್ತಾ ಇತ್ತು. ಮೋಡಗಳಿಂದ ನೀರು ಸುರಿತಾ ಇದೆ, ಸಮುದ್ರದ ಅಲೆಗಳ ಸಂಪರ್ಕದಿಂದಾಗಿ ತಂಪಾದಂತಹ ಗಾಳಿಯ ಸಂಪರ್ಕವು ಆಗುವ ಹಾಗೆ ಪರಮಾತ್ಮ ಮಾಡಿದ. ದೇವತೆಗಳ ಶರೀರ, ಅವರು ಹಾಕೊಂಡಂತಹ ಕವಚ, ಹೂಗಳು ಎಲ್ಲ ಬೂದು ಬಣ್ಣಕ್ಕೆ ತಿರುಗಿ ಇನ್ನೇನ್ ಸಮುದ್ರ ಮಥನ ಆಗೋದಿಲ್ಲ ಅನ್ನೋ ಸಂದರ್ಭಕ್ಕೆ ಒಳ್ಳೆಯ ಗಾಳಿ ಮತ್ತು ಪರಿಪೂರ್ಣವಾದಂತಹ ನೀರಿನಿಂದ ತುಂಬಿದ ಮೇಘಗಳ ಆಗಮನವಾಯಿತು. ಇವರಿರುವ ಪ್ರದೇಶದಲ್ಲಿ ಒಳ್ಳೆ ಮಳೆ ಆಯ್ತು. ಮಳೆ ಆಗಿದ್ರಿಂದಾಗಿ ಇವರಿಗೆ ಶರೀರದಲ್ಲಾದಂತಹ ಏನೇನು ಆಪತ್ತುಗಳಿತ್ತೋ, ರೋಗಗಳಿತ್ತೋ, ಗಾಯಗಳಿತ್ತೋ, ಆ ಎಲ್ಲ ಗಾಯಗಳು ಕೂಡ ಪರಿಹಾರ ಆಗಿ ಹೋಗಿದೆ. ಇದಾದ ಮೇಲೆ ಈ ದೇವತೆಗಳು ಅಸುರರು ಎಷ್ಟು ಮಥನ ಮಾಡಿದರೂ ಕೂಡ ಅದರಿಂದ ಅಮೃತ ಬರಲೇ ಇಲ್ಲ. ಅಂದ್ರೆ ಮಜಿಗೆ ಏನ್ ತುಂಬಾ ನಿಧಾನವಾಗಿ ಹರಟೆ ಹೊಡಿತಾ ನಾವು ನಿಧಾನವಾಗಿ ಕಡದ್ವಿ ಅಂತಂದ್ರೆ ಅದರಲ್ಲಿ ಬೆಣ್ಣೆ ಬರೋದಿಲ್ಲ, ವೇಗ ಬೇಕು. ದೇವತೆಗಳು ದೈತ್ಯರು ತುಂಬಾ ವೇಗವಾಗಿ ಕಡಿತಾ ಇದ್ದಾರೆ, ಆದ್ರೆ ಅಮೃತ ಬರ್ಲಿಕ್ಕೆ ಎಷ್ಟು ವೇಗ ಬೇಕೋ ಆ ವೇಗದ ಒಂದು ಅಂಶವದಷ್ಟು ಇಲ್ಲಂತೆ ಇವರು ವೇಗ. ಅದರಲ್ಲೂ ವಿಷದ ತ್ರಾಸದಿಂದಾಗಿ ಎಲ್ಲರೂ ತ್ರಸ್ತರಾಗಿ ಹೋಗಿದ್ದಾರೆ. ಅದಕ್ಕೆ ಪರಮಾತ್ಮ ಮುಖದ ಭಾಗವನ್ನು ಪ್ರಾರಂಭದಲ್ಲಿ ಹಿಡ್ಕೊಳ್ಳಿಕ್ಕೆ ಅಂತ ಹೋಗಿದ್ದ. ದೇವತೆಗಳು ಪರಮಾತ್ಮನ ಬೆನ್ನಿನ ಹಿಂದೆ ನಿಂತರು.
ಪರಮಾತ್ಮನಿಗೆ ಬಂದ ದೈತ್ಯರು ಹೇಳಿದ್ರು, ನಾವು ಈ ಬಾಲ ಹಿಡ್ಕೊಳ್ಳೋದಿಲ್ಲ. ಅದಕ್ಕೆ ದೇವರು ಬಾಲ ಹಿಡ್ಕೊಂಡ, ದೇವತೆಗಳು ಅವನ ಹಿಂದ್ಗಡೆಯಲ್ಲಿ ನಿಂತರು. ಒಂದು ಅಸುರರು ದೇವತೆಗಳನ್ನಷ್ಟೇ ಹಿಂದೆ ಕಳಿಸಿ ತಾವು ಪರಮಾತ್ಮನ ಹಿಂದ್ಗಡೆ ನಿಂತಿದ್ರು ಏನಾಗ್ತಾ ಇರ್ಲಿಲ್ಲ. ಕೇದಾರದ ದೇವಸ್ಥಾನಕ್ಕೆ ಯಾರಾದ್ರೂ ಹೋಗಿದ್ರೆ ಅದ್ರ ಬಗ್ಗೆ ನೋಡಿದ್ರೆ ಗೊತ್ತಾಗಿರುತ್ತೆ. ಆ ದೇವಸ್ಥಾನದ ಹಿಂದ್ಗಡೆಯಲ್ಲಿ ಒಂದು ದೊಡ್ಡದಾದ ಬಂಡೆ ಇದೆ. ಬಂಡೆ ಇರೋದ್ರಿಂದ ಏನೇ ಪ್ರವಾಹ ಬರಲಿ, ಬೆಟ್ಟದಿಂದ ಏನೇ ಸಿಡಿದುಕೊಂಡು ಬರ್ಲಿ, ದೇವಸ್ಥಾನಕ್ಕೆ ಬರೋದೇ ಇಲ್ಲ. ಯಾಕೆ? ಆ ಪ್ರಾಕೃತಿಕವಾಗಿ ನಿರ್ಮಾಣವಾದಂತಹ ದೊಡ್ಡ ಬಂಡೆಯ ರಕ್ಷಣೆ ಆ ದೇವಸ್ಥಾನಕ್ಕಿದೆ. ಹಾಗೆಯೇ ಪರಮಾತ್ಮನ ರಕ್ಷಣೆ ಇದ್ದಾಗ ಅಸುರರಿಗೆ ಏನೂ ಆಗ್ತಾ ಇರ್ಲಿಲ್ಲ. ಅಥವಾ ದೇವತೆಗಳು ನಿಂತಿದ್ದಾರೆ, ಪರಮಾತ್ಮ ಅಲ್ಲಿಯೇ ಹೋಗಿ ನಿಂತಿದ್ದಾರೆ ಅಂತಾದ್ರೆ ಏನೋ ಒಂದು ಇದಕ್ಕೆ ಕಾರಣ ಇರತ್ತೆ, ಹೋಗ್ಲಿ ಬಿಡು, ನಾವು ಹಾಗಾದ್ರೆ ಬಾಲದ ಭಾಗವನ್ನು ಹಿಡ್ಕೊಂಡಿದ್ರೆ ಏನ್ ಸಮಸ್ಯೆ ಆಗತ್ತೆ, ನಮಗ್ ಬೇಕಾದದ್ದು ಅಮೃತ ಅಲ್ವಾ, ಅದು ಸಿಕ್ಕರೆ ಸಾಕು ಅಂತ ಹಾಗೇ ಬಾಲವನ್ನು ಹಿಡ್ಕೊಂಡಿದ್ರು ತೊಂದರೆ ಆಗ್ತಾ ಇರ್ಲಿಲ್ಲ. ದೇವರನ್ನ ಹಿಂದೆ ಕಳಿಸಿ ತಾವು ದೇವರ ಹಿಂದೆಗಡೆಯನ್ನ ಬಿಟ್ಟು ದೇವತೆಗಳನ್ನ ಅಲ್ಲಿ ಕಳಿಸಿ ತಾವೊಬ್ಬರೇ ಮುಖದ ಭಾಗವನ್ನು ಹಿಡಿದ್ರು. ಹಿಡಿದಿದ್ದಕ್ಕೆ ಇಷ್ಟು ದೊಡ್ಡದಾದ ಅಪಾಯವನ್ನು ಅನುಭವಿಸಿದ್ರು. ಆಮೇಲೆ ಆ ಆಯಾಸದಿಂದ ಪರಿಹಾರವನ್ನ ಪಡೆದು ಇನ್ನೇನು ದೊಡ್ಡದಾದಂತಹ ರೀತಿಯಲ್ಲಿ ಸಮುದ್ರ ಮಥನವನ್ನು ಮಾಡ್ತಾ ಇದ್ದಾರೆ. ಎಷ್ಟು ಮಥನ ಮಾಡಿದರೂ ಕೂಡ ಸಮುದ್ರದಿಂದಾಗಿ ಅಮೃತದ ಉತ್ಪತ್ತಿ ಆಗ್ತಾ ಇಲ್ಲ. ಮಥ್ಯಮಾನಾಸ್ತದಾ ಸಿಂಧೋಃ ದೇವಾಸುರವರೂಥಪೈಹಿ. ದೇವತೆಗಳು ಅಸುರರು ಎಷ್ಟು, ಅವ್ರು ಸಾಮಾನ್ಯರಾದವರಲ್ಲ, ಯಾರೋ ಒಬ್ರನ್ನ ಕೆಳಗಡೆ ಅವ್ರನ್ನ ಕೆಲಸಕ್ಕೆ ಕಳಿಸಿದ್ದಲ್ಲ. ದೇವಾಸುರ ವರೂಥಪೈಹಿ, ಸಿಕ್ಕಾಪಟ್ಟೆ ಸಮರ್ಥರಾದಂತಹ ದೇವತೆಗಳು ಅಸುರರು ಅಂತ ಯಾರಿದ್ದಾರೋ ಅವರ ಸಮೂಹದಿಂದಲೂ ಕೂಡ ಇವರನ್ನ ಸರಿ ಮಾಡ್ಲಿಕ್ಕೆ ಆಗ್ಲಿಲ್ಲ, ಈ ಸಮುದ್ರವನ್ನು ಕಡಿಲಿಕ್ಕಾಗ್ಲಿಲ್ಲ, ಅದರಿಂದ ಅಮೃತವನ್ನು ತೆಗಿಲಿಕ್ಕಾಗ್ಲಿಲ್ಲ. ಅದಕ್ಕೋಸ್ಕರ ಪರಮಾತ್ಮನೇ ಅಜಿತ ರೂಪದಿಂದ ಬಂದು ಸಮುದ್ರವನ್ನು ಮಥನ ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದನು. ಶ್ರೀಹರಿ ರೂಪದಿಂದ ಮೊದಲಿಗೆ ಬಂದು ನಿಂತು ದೇವತೆಗಳಿಗೆ ಆ ಭಾಗವನ್ನು ಕೊಟ್ಟು ಹೋದವನು ಈಗ ಮತ್ತೆ ಅಜಿತ ರೂಪವನ್ನು ಧರಿಸಿಕೊಂಡು ಬಂದು ಅಮೃತವನ್ನು ಮಥನ ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ತಾ ಇದ್ದಾನೆ. ಶೀರ್ಯತ್ ಕಟಾಕ್ಷ ಬಲವತ್ಯಜಿತಂ ನಮಾಮಿ ಅಂತ ದ್ವಾದಶ ಸ್ತೋತ್ರದಲ್ಲಿ ಅಜಿತ ನಾಮಕ ಪರಮಾತ್ಮನ ಸ್ತೋತ್ರವನ್ನು ಮಾಡುತ್ತಾರೆ. ಅಲ್ಲಿ ಹೇಳಿರುವಂತಹ ಅಜಿತ ನಾಮಕ ಪರಮಾತ್ಮನು ಇವನೇ. ಎಂಥವನವನು? ಮೇಘಶ್ಯಾಮಃ, ಮೋಡದಂತೆ ಕಪ್ಪಾದ ಶರೀರ ಇದೆ, ಪೀತಾಂಬರವನ್ನ ಧರಿಸಿದ್ದಾನೆ, ಕಿವಿ ಇವುಗಳಲ್ಲಿ ಒಳ್ಳೆ ಕರ್ಣಕುಂಡಲಗಳನ್ನು ಧರಿಸಿದ್ದಾನೆ, ತಲೆ ಮೇಲೆ ವಿಸ್ತಾರವಾದಂತಹ ಕೂದಲುಗಳು, ಗುಂಗುರು ಕೂದಲುಗಳಿವೆ, ಅದರ ಮೇಲೆ ತಲೆ ಮೇಲೆ ಒಂದು ಶಿಖೆಯನ್ನು ಕಟ್ಟಿಕೊಂಡು ಶಿಖೆಗೆ ಅಲಂಕಾರವಾಗಿ ಪುಷ್ಪವನ್ನು ಧರಿಸಿದ್ದಾನೆ, ಕೊರಳ ಮೇಲೆ ಮಾಲೆಗಳನ್ನು ಧರಿಸಿದ್ದಾನೆ, ನಾಲ್ಕು ಬಾಹುಗಳಿವೆ. ಆ ಪರಮಾತ್ಮ ಮಂದರ ಪರ್ವತದಿಂದ ಎಳೆದು ಎಳೆದು ಅಮೃತವನ್ನು ತರಲಿಕ್ಕೆ ಅಂತ ದೇವತೆಗಳು ದೈತ್ಯರು ಏನು ಪ್ರಯತ್ನ ಪಡ್ತಾ ಇದ್ದಾರೋ ಅಂತಹ ಮಂದರ ಪರ್ವತಕ್ಕೆ ಹಗ್ಗದಂತಿರುವಂತಹ ವಾಸುಕಿಯನ್ನು ಎಳಿಲಿಕ್ಕೆ ತಾನೇ ಬರ್ತಾ ಇದ್ದಾನೆ. ಬೆಟ್ಟದಷ್ಟು ಎತ್ತರವಾಗಿ ಬೆಳೆದು ನಿಂತು ತಾನೇ ಎರಡೂ ಕಡೆಯಿಂದ ಕಡಿಲಿಕ್ಕೆ ಪ್ರಾರಂಭ ಮಾಡಿದ. ನಮ್ಮಂಥ ಜನರಿಗೆ ಪರಮಾತ್ಮ ಒಳಗಡೆಯಲ್ಲಿ ನಿಂತು ಕೆಲಸ ಮಾಡಿದ್ರು ಮಾಡಿಸಿದ್ರು ನಾವು ಪೂರ್ತಿಯಾಗಿ ಮಾಡ್ಲಿಕ್ಕೆ ಆಗೋದಿಲ್ಲ. ಅದಕ್ಕೆ ಪರಮಾತ್ಮ ಮತ್ತೊಬ್ಬರ ಮುಖಾಂತರವಾಗಿ ತಾನು ಬಂದು ನಮ್ಮ ಕೆಲಸವನ್ನ ಮಾಡಿಕೊಡ್ತಾನೆ. ಕೆಲವೊಂದಿಷ್ಟು ಸಂದರ್ಭಗಳಲ್ಲಿ ನನಗೆ ಆಗ್ತಾ ಇರ್ಲಿಲ್ಲ, ಯಾರೋ ಒಬ್ರು ಸಹಕಾರ ಸಿಕ್ತು, ಈ ಕೆಲಸ ಆಗಿ ಹೋಯಿತು ಅಂತ ಹೇಳ್ತೇವೆ. ಹೇಗೋ ಅದೇ ರೀತಿಯಾಗಿ ಇಲ್ಲಿಯೂ ಕೂಡ ದೇವತೆಗಳ ಒಳಗಡೆಯಲ್ಲಿ ಪ್ರವೇಶ ಮಾಡಿದ, ಪರ್ವತದ ಒಳಗಡೆಯಲ್ಲಿ ಪ್ರವೇಶ ಮಾಡಿದ, ದೈತ್ಯರ ಒಳಗಡೆಯಲ್ಲಿ ಪ್ರವೇಶ ಮಾಡಿದ, ಅದನ್ನ ಹಿಡಿಲಿಕ್ಕೆ ಅಂತ ಕೆಳಗಡೆಯಲ್ಲಿ ಆಧಾರವಾಗಿದ್ದುಕೊಂಡು ಬೆನ್ನಿನ ಮೇಲೆ ಹಿಡಿದಿದ್ದಾನೆ. ಇಷ್ಟೆಲ್ಲ ಮಾಡಿದರು ಯಾರಿಗೂ ಆ ಅಮೃತವನ್ನ ಸ್ವತಂತ್ರವಾಗಿ ತರಲಿಕ್ಕೆ ಸಾಧ್ಯವೇ ಆಗಲಿಲ್ಲ. ಅದಕ್ಕೆ ಮತ್ತೆ ಪ್ರಯತ್ನ ಪಡ್ತಾ ಇದ್ದಾರೆ. ಅಜಿತನಾಮಕನಾದ ಪರಮಾತ್ಮನೇ ಇಳಿದು ಬಂದ. ಇಳಿದು ಬಂದು ಪರಮಾತ್ಮ ಕಡಿಲಿಕ್ಕೆ ಪ್ರಾರಂಭ ಮಾಡಿದ. ಆ ಸಂದರ್ಭದಲ್ಲಿ ಈ ವೇಗವಾಗಿ ಕಡಿಲಿಕ್ಕೆ ಪ್ರಾರಂಭ ಆಯ್ತಲ್ಲ, ಈಗ ಒಂದೊಂದೇ ಬರುತ್ತೆ. ಈ ಮಜ್ಜಿಗೆಯನ್ನು ಕಡಿದಾಗ ವೇಗವಾಗಿ ಕಡಿದ್ವಿ ಅಂತಂದ್ರೆ ಮೊದಲಿಗೇನೆ ಬೆಣ್ಣೆ ಬಂದ್ಬಿಡತ್ತಲ್ಲ, ಹಾಗೆ ಇಲ್ಲಿ ಮೊದಲಿಗೆ ಬೆಣ್ಣೆ ಬರ್ಲಿಲ್ಲ, ಅಮೃತ ಬರ್ಲಿಲ್ಲ. ಮೊದಲಿಗೆ ಬಂದದ್ದು ವಿಷ, ಹಾಲಾಹಲ ವಿಷ ಬಂದಿದೆ ಹೇಳ್ತಾರೆ ಮುಂದೆ. ಆ ಹಾಲಾಹಲದ ಪ್ರಭಾವ ಹೇಗಿತ್ತು ಅನ್ನೋದನ್ನು ಮುಂದೆ ಹೇಳ್ತಾರೆ. ಅತ್ಯಂತ ಉಲ್ಬಣವಾದ, ನಾವೀಗ ಜಗತ್ತಿನಲ್ಲಿ ಯಾವ ಅತ್ಯಂತ ಕ್ರೂರವಾದಂತಹ ವಿಷಭರಿತವಾದ ಪ್ರಾಣಿಗಳು ಅಂತ ಜಗತ್ತಿನಲ್ಲಿ ಕಾಣ್ತೇವೋ, ಎಷ್ಟೆಷ್ಟು ದುಸ್ಸಾಧ್ಯವಾದಂತಹ ವಿಷ ಅಂತ ನಾವು ಜಗತ್ತಿನಲ್ಲಿ ನೋಡ್ತೇವೋ, ಆ ಎಲ್ಲ ವಿಷವು ಜಗತ್ತಿನಲ್ಲಿರುವ ಎಲ್ಲ ವಿಷ ಪ್ರಾಣಿಗಳಲ್ಲಿ, ವಿಷ ವೃಕ್ಷಗಳಲ್ಲಿ, ಯಾವುದು ವಿಷ ಅಂತ ಜಗತ್ತಿನಲ್ಲಿ ನಮಗೆ ತೋರುತ್ತೋ ಆ ಎಲ್ಲ ವಿಷವೂ ಕೂಡ ಸಮುದ್ರದಲ್ಲಿ ಹುಟ್ಟಿ ಬಂದಂತಹ ಹಾಲಾಹಲ ವಿಷದ ಒಂದು ಡ್ರಾಪ್ ಅಷ್ಟೆ. ಆ ಒಂದು ಡ್ರಾಪು ಭೂಮಿಯಲ್ಲಿ ಬಿತ್ತಂತೆ. ಅದನ್ನು ಇಷ್ಟಕ್ಕೆಲ್ಲದಕ್ಕೂ ಹಂಚಿದ್ರು, ಹಾವುಗಳಿಗೆ, ಚೇಳುಗಳಿಗೆ, ನಾನಾ ವಿಧವಾದ ವಿಷವೃಕ್ಷಗಳಿಗೆ, ವಿಷ ಪ್ರಾಣಿ ಪಕ್ಷಿಗಳಿಗೆ, ಏನೇನಿವೆಯೋ ಎಲ್ಲದಕ್ಕೂ ಹಂಚಿ ವಿಷಮವಾದ ಮನಸ್ಸು ನಮ್ದೆಲ್ಲ ಇದೆ ಅಲ್ಲ, ನಮ್ಮ ಮನಸ್ಸು ಎಷ್ಟು ವಿಷವಾಗಿರುತ್ತೆ ಇನ್ನೊಬ್ಬರ ವಿಷಯದಲ್ಲಿ. ಹಾಗಾದ್ರೆ ನಮ್ಮೆಲ್ಲರ ಮನಸ್ಸಿನಲ್ಲೂ ವಿಷ ತುಂಬಿದೆ. ಈ ಎಲ್ಲ ವಿಷವನ್ನ ಹಂಚಿದ್ರು ಇದು ಪೂರ್ತಿ ಹಾಲಾಹಲ ವಿಷ ಇದು ಖಾಲಿ ಆಗ್ಲಿಲ್ಲ ಅಂತ. ಎಷ್ಟದು ಹಾಲಾಹಲ ವಿಷ ಏನು ದೊಡ್ಡ ಸಮುದ್ರದಲ್ಲಿ ಮಥನವಾದಾಗ ದೊಡ್ಡ ಪ್ರಮಾಣದಲ್ಲಿ ಬಂದಿತ್ತು, ಅದರ ಒಂದು ಡ್ರಾಪ್ ಅಷ್ಟೇ ನಾವೀಗ ಜಗತ್ತಿನಲ್ಲಿ ಕಾಣ್ತಾ ಇರುವ ಒಟ್ಟಾರೆ ವಿಷ.
ಅಂದ್ರೆ ಆ ಪ್ರಭಾವದ ವಿಷ ಆ ಕಾಲದಲ್ಲಿ ಉದಯಿಸ್ತು. ಆವಾಗ ದೇವತೆಗಳಿಗೆ ದೈತ್ಯರಿಗೆ ಯಾವ ದಿಕ್ಕು ಕಂಡಿಲ್ಲ. ಸಮುದ್ರದಲ್ಲಿ ಇದ್ದಂತಹ ಎಲ್ಲೋ ಬುಡದಲ್ಲಿತ್ತು, ಇವ್ರೇನೋ ಅಮೃತ ತೆಗಿಲಿಕ್ಕೆ ಅಂತ ಬಂದು ನಮಗೆಲ್ಲಾ ಪ್ರಾಣ ಹಿಂಸೆ ಕೊಡ್ತಾ ಇದ್ದಾರಲ್ಲಪ್ಪ, ಈ ವಿಷದ ಸಂಪರ್ಕ ನಮಗಾಯ್ತು ಅಂತ ನಾವೆಲ್ಲ ಸತ್ತು ಬಿಡ್ತೇವೆ ಅಂತ ಸಮುದ್ರದಲ್ಲಿದ್ದಂತಹ ತಿಮಿಂಗಿಲಗಳು ಪ್ರಾಣಿಗಳು ಏನೇನಿತ್ತೋ ಎಲ್ಲ ಅಲ್ಲೋಲ ಕಲ್ಲೋಲವಾಗ್ತಾ ಇದೆ ಅಂತ ಅದನ್ನ ಹೇಳ್ತಾ ಇದ್ದಾರೆ. ನಿರ್ಮಥ್ಯಮಾನಾದುದ ಉದಧೇರ ಭೂದ್ವಿಷಂ ಮಹೋಲ್ಬಳಂ ಆಲಹಲಾಹ್ವಮಗ್ರತಃ ಸಂಭ್ರಾಂತ ಮೀನೋನ್ಮಕರಾಹಿ ಕಚ್ಚಪೋ ತಿಮಿದ್ವಿಪಗ್ರಾಹ ತಿಮಿಂಗಲಾಕುಲಾತ್. ಚೆನ್ನಾಗಿ ಅದನ್ನು ಕಡಿತಾ ಇದ್ದಾಗ ವಿಷ ಉತ್ಪತ್ತಿಯಾಗಿದೆ. ಅದು ಅಂತಿಂತಹ ವಿಷ ಅಲ್ಲ, ಮಹಾ ಉಲ್ಬಣವಾದ ಅತ್ಯಂತ ಪ್ರಭಾವಪೂರ್ಣವಾದಂತಹ ವಿಷ ಹಾಲಾಹಲ ಅಂತ ಅದಕ್ಕೆ ಹೆಸರು ಬಂತು. ಸಂಭ್ರಾಂತ ಮೀನೋನ್ ಮಕರಾಹಿ ಕಚ್ಚಪಃ, ಆ ವಿಷ ಸಮುದ್ರದ ಮಧ್ಯದಿಂದ ಎದ್ದು ಬಂದಾಗ, ಈಗ ಅನೇಕ ಸಂದರ್ಭಗಳಲ್ಲಿ ಪೆಟ್ರೋಲಿಯಂ ಪ್ರಾಡಕ್ಟ್ಗಳೆಲ್ಲ ಸಮುದ್ರದ ಮುಖಾಂತರವಾಗಿ ಬರುವ ಸಂದರ್ಭದಲ್ಲಿ ಆ ಕಂಟೈನರ್ಗಳೆಲ್ಲ ಹಾಳಾಗಿ ಸಮುದ್ರದಲ್ಲೆಲ್ಲ ಆ ಪದಾರ್ಥಗಳು ಹರಡ್ಕೊಂಡು ಬಿಡ್ತು ಅಂತಂದ್ರೆ, ಯಾವುದೋ ವಿಷದ್ರವ್ಯವು ಸಮುದ್ರಕ್ಕೋ ನದಿಗಳಿಗೋ ಸೇರ್ತು ಅಂದ್ರೆ ನದಿಯಲ್ಲಿ ಸಮುದ್ರದಲ್ಲಿರುವ ಪ್ರಾಣಿಗಳೆಲ್ಲ ಸತ್ತು ದಡಕ್ಕೆ ಬಂದು ಲಕ್ಷ ಲಕ್ಷ ಗಟ್ಟಲೆ ಸಂಖ್ಯೆಯಲ್ಲಿ ಬಂದು ಬೀಳುತ್ತಲ್ಲ, ಹಾಗೆ ಈ ಹಾಲಾಹಲ ವಿಷ ಅದರಿಂದ ಉದಯಿಸಲಿಕ್ಕೆ ಪ್ರಾರಂಭವಾದಾಗ ಸಮುದ್ರದಲ್ಲಿದ್ದಂತಹ ಮೊಸಳೆ, ಮೀನು, ತಿಮಿಂಗಿಲಗಳು, ಚಿಕ್ಕ ಚಿಕ್ಕ ಮೀನುಗಳು, ದೊಡ್ಡ ದೊಡ್ಡದು, ಮಧ್ಯ ಮಧ್ಯಮದ ಪರಿಮಾಣದ ಗಾತ್ರ ಯಾವ್ಯಾವ ಮೀನುಗಳಿದ್ವೋ ಅವೆಲ್ಲ ಬಹಳ ವೇದನೆಯನ್ನು ಅನುಭವಿಸ್ತಾ ಇತ್ತು. ಅದು ಎಲ್ಲ ಈ ಹಾಲಾಹಲ ವಿಷ ಅಲ್ಲಿಂದ ಉದ್ಭವವಾದಾಗ ಇನ್ನು ಹೀಗೆ ಇದ್ವಿ ಅಂತಂದ್ರೆ ಆ ಪ್ರಾಣಿಗಳೇ ಎಲ್ಲ ಬಹಳ ವೇದನೆಯನ್ನು ಪಡ್ತಾ ಇರ್ಬೇಕಾದ್ರೆ ಹಾಗೆ ಬಿಟ್ಬಿಟ್ವಿ ಅಂತಂದ್ರೆ ನಮ್ಮ ಪ್ರಾಣಕ್ಕೂ ಸಂಚಕಾರ ಬರುತ್ತೆ ಅಂತ ಈ ವಿಷದಿಂದ ರಕ್ಷಣೆ ಮಾಡುವಂತಹ ಮಹಾರುದ್ರದೇವರನ್ನ ಎಲ್ಲರೂ ಪ್ರಾರ್ಥನೆ ಹೊಂದ್ತಾ ಇದ್ದಾರಂತೆ. ಸದಾಶಿವ ಅಂತ ಅವನಿಗೆ ಹೆಸರು. ಯಾವಾಗ್ಲೂ ಜಗತ್ತಿಗೆ ಮಂಗಳವನ್ನೇ ಉಂಟು ಮಾಡುವಂತಹ ವ್ಯಕ್ತಿ, ಸದಾ ಯಾವಾಗಲೂ ಶಿವ ಮಂಗಳಕರನಾದವನು ರುದ್ರದೇವರು. ಆ ರುದ್ರದೇವರೇ ನಮಗೆ ರಕ್ಷಕರು. ಅವರು ಇದ್ದಾರೆ, ಅವರ ರಕ್ಷಣೆಯಲ್ಲಿ ಇದ್ದೇವೆ ಅಂತಾದ್ರೆ ನಮಗೆ ಯಾವ ಆಪತ್ತುಗಳು ಬರಲಾರದು ಅಂತ ತಿಳಿದುಕೊಂಡು ಎಲ್ಲರೂ ಆ ರುದ್ರದೇವರನ್ನ ಶರಣು ಹೊಂದುತ್ತಾ ಇದ್ದಾರೆ, ದೇವತೆಗಳು ದೈತ್ಯರು. ತದುಗ್ರವೇಗಂ ದಿಶಿ ದಿಶ್ಯು ಪರ್ಯಧೋ ವಿಸರ್ಪದುತ್ಸರ್ಪದ ಸಹ್ಯ ವೀರ್ಯಂ ಭೀತಾಃ ಪ್ರಜಾಃ ದುದ್ರುವುರಂಗಸೇಶ್ವರಾಃ ಅರಕ್ಷ್ಯಮಾಣಾಃ ಶರಣಂ ಸದಾ ಶಿವಂ. ರಕ್ಷ್ಯಮಾಣಾಃ, ತಮ್ಮನ್ನು ತಾವು ರಕ್ಷಣೆ ಮಾಡಿಕೊಳ್ಳಿಕ್ಕೆ ಅವ್ರಿಗೆ ಯಾರಿಗೂ ಆಗ್ಲಿಲ್ಲ.
ಆದರೆ ಆ ವಿಷದ ಪ್ರಭಾವ ಕ್ರಮೇಣ ಹೆಚ್ಚಾಗ್ತಾ ಇದೆ. ಮೇಲೆ ಕೆಳಗಡೆ ಅಡ್ಡ ಉದ್ದ ಎಲ್ಲ ಕಡೆಯಲ್ಲಿ ಆ ವಿಷ ವ್ಯಾಪಿಸ್ತಾ ಇದೆ. ವಿಸರ್ಪತ್ ಉತ್ಸರ್ಪತ್ ಅಸಹ್ಯ ವೀರ್ಯಂ, ವಿಸರ್ಪದ ಎಲ್ಲ ಕಡೆಯಲ್ಲಿ ಹರಡ್ತಾ ಇದೆ, ದಿಕ್ಕು ದಿಕ್ಕುಗಳಲ್ಲಿ ಹರಡ್ತಾ ಇದೆ. ಉತ್ಸರ್ಪದ ಮುಂದೆ ಹೋಗ್ಲಿಕ್ಕೆ ಅಂತ ಮಹಾವೇಗದಿಂದ ಹರಡ್ತಾ ಇದೆ. ಅಸಹ್ಯ ವೀರ್ಯಂ, ಅದರ ಪರಾಕ್ರಮ, ಅದರ ಪ್ರಭಾವ ಬಹಳ ಇತ್ತು. ಕೆಲವೊಂದಿಷ್ಟು ವಿಷದ ವಾಸನೆಯನ್ನು ನೋಡಿದ್ರೂ ಸಾಕು ಸತ್ತು ಹೋಗ್ಬಿಡ್ತಾರಂತೆ. ಅಂತಹ ಪ್ರಭಾವಿಯಾದಂತಹ ವಿಷ, ಅಂತಹ ಅತ್ಯಂತ ಪ್ರಭಾವಪೂರ್ಣವಾದ ಈ ಹಾಲಾಹಲ ವಿಷ ಎದ್ದಾಗ ಭೀತಾ ಪ್ರಜಾ ದುದ್ರುರಂಗಸೇಶ್ವರಾಹ, ಎಲ್ಲ ಪ್ರಜೆಗಳು ಕೂಡ ಭಯಗೊಂಡು ತಮ್ಮ ಗಣದವರ ಎಲ್ಲರ ಜೊತೆಯಲ್ಲಿ ಸೇರಿಕೊಂಡು ದುದ್ರುವು ಓಡಿ ಹೋಗ್ತಾ ಇದ್ದಾರೆ. ಯಾರ ಬಳಿಯಲ್ಲಿ? ರುದ್ರದೇವರ ಬಳಿಯಲ್ಲಿ. ಯಾಕೆ? ಅರಕ್ಷಮಾಣಾಹ, ರುದ್ರದೇವರನ್ನು ಹೊರತುಪಡಿಸಿ ಮತ್ತೊಬ್ಬ ಯಾವ ರಕ್ಷಕರು ತಮಗಿಲ್ಲ ಅಂತ ತೀರ್ಮಾನವಾಗಿದೆ. ಅದಕ್ಕೋಸ್ಕರವಾಗಿ ಎಲ್ಲರೂ ಹೋಗ್ತಾ ಇದ್ದಾರೆ ರುದ್ರದೇವರ ಬಳಿಯಲ್ಲಿ. ರುದ್ರದೇವರೇ ನಮ್ಮನ್ನು ರಕ್ಷಣೆ ಮಾಡಿ ಅಂತ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ವಿಲೋಕ್ಯತಂ ದೇವವರಂ ತ್ರಿಲೋಕ್ಯಾಭಯಾಯ ದೇವ್ಯಾಭಿಯುತಂ ಮುನೀನಾಂ ಆಸೀನಮದ್ರಾಪವ ಆಸೀನಂ ಅದ್ರಾವಪ ವರ್ಗಹೇತೋಃ ತಪೋಜುಷಾಣಂ ಸ್ತುತಿಭಿಃ ಪ್ರಣೇಮುಹು. ರುದ್ರದೇವರು ತಪಸ್ಸನ್ನು ಮಾಡ್ತಾ ಕೂತಿದ್ರಂತೆ. ನಾವು ತಪಸ್ಸನ್ನು ಮಾಡ್ತೇವೆ, ಪೂಜೆ ಮಾಡ್ತೇವೆ, ರುದ್ರದೇವರು ಮಾಡುವ ತಪಸ್ಸಿಗೆ ವ್ಯತ್ಯಾಸ ಏನು? ನಾವು ಸುಖವಾಗಿರ್ಬೇಕು, ನಮ್ಮ ಮನೆಯವರು ಸುಖವಾಗಿರ್ಬೇಕು ಅಂತ ಕಷ್ಟಪಡ್ತೇವೆ, ತಪಸ್ಸನ್ನು ಮಾಡ್ತೇವೆ. ಆದ್ರೆ ಹಾಗಲ್ಲ. ರುದ್ರದೇವರು ಪಾರ್ವತಿ ಸಮೇತರಾಗಿ ಕೈಲಾಸ ಪರ್ವತದಲ್ಲಿ ಎಲ್ಲ ಮುನಿಗಳನ್ನು ಸುತ್ತಲಿನಲ್ಲಿ ಕೂಡಿಸಿಕೊಂಡು ನಾವೆಲ್ಲ ಸಾಮೂಹಿಕ ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡ್ತೇವಲ್ಲ. ಕೃಷ್ಣಾಷ್ಟಮಿ ಬಂತು ಅಂತಂದ್ರೆ ಮಧ್ಯದಲ್ಲಿ ಸ್ವಾಮಿಗಳನ್ನು ಕೂಡಿಸ್ಕೊಂಡು ಎಲ್ಲರೂ ಶಿಷ್ಯಂದ್ರ ಸುತ್ತಲೂ ಕೂತ್ಕೊಂಡು ಕೃಷ್ಣಾಷ್ಟೋತ್ತರವನ್ನ, ವಿಷ್ಣು ಸಹಸ್ರನಾಮವನ್ನ, ಹಾಗೇನೆ ರುದ್ರದೇವರ ಆರಾಧನೆ ಬಂತು ಅಂತಾದ್ರೆ, ಈಗ ಬರ್ತಾ ಇದೆ ಚತುರ್ದಶಿ ಈ ಸಂದರ್ಭದಲ್ಲಿ ಬಂತು ಅಂತಂದ್ರೆ ಆವಾಗ ರುದ್ರದ ಚಮಕಗಳಿಂದಾಗಿ ರುದ್ರದೇವರ ಅಭಿಷೇಕವನ್ನು ಮಾಡ್ಲಿಕ್ಕೋಸ್ಕರ ಮಧ್ಯದಲ್ಲಿ ಒಬ್ಬ ಮುಖ್ಯಸ್ಥರನ್ನು ಬಿಟ್ಟು ಉಳಿದವರೆಲ್ಲರೂ ಆ ಮಂತ್ರಗಳನ್ನು ಹೇಳ್ತಾ ಇರ್ತಾರಲ್ಲ, ಹಾಗೆ ರುದ್ರದೇವರು ಮಧ್ಯದಲ್ಲಿ ಕುಳಿತುಕೊಂಡು ತಪಸ್ಸನ್ನು ಮಾಡ್ತಾ ಇದ್ದಾರೆ. ಅವರನ್ನು ಸುತ್ತುವರಿದು ಎಲ್ಲ ಮುನಿಗಳು ಕೂಡ ಕೂತಿದ್ದಾರೆ. ಮುನಿಗಳಿಂದ ಸಹಿತರಾದಂತಹ ರುದ್ರದೇವರು ಕೈಲಾಸ ಪರ್ವತದಲ್ಲಿ ನೆಲೆಸಿದ್ದುಕೊಂಡು ಮೂರ್ಲೋಕಕ್ಕೆ ಶುಭ ಆಗಬೇಕು, ಮೂರ್ಲೋಕದಲ್ಲಿರುವಂತಹ ಭಗವದ್ ಭಕ್ತರು ಯಾರಿದ್ದಾರೋ ಅವರಿಗೆ ಮಂಗಳವಾಗಬೇಕು ಅನ್ನೋ ಉದ್ದೇಶದಿಂದ, ಮತ್ತೆ ತಮಗೆ ಪರಮಾತ್ಮನ ಅನುಗ್ರಹದಿಂದ ಮುಕ್ತಿ ಆಗಬೇಕು, ಆ ಮುಕ್ತಿಗೋಸ್ಕರವಾಗಿ ದೊಡ್ಡದಾದ ತಪಸ್ಸನ್ನು ಮಾಡ್ತಾ ಇದ್ದಾರೆ. ಆಸೀನಂ ಅದ್ರೌ ಅದ್ರೌ ಆಸೀನಂ ಅದ್ರೌ ಅಪವರ್ಗ ಹೇತೋಹೋ. ಅದ್ರೌ ಅಂತಂದ್ರೆ ಪರ್ವತದಲ್ಲಿ ಅಂತ ಅರ್ಥ. ಅದ್ರಿ ಅನ್ನೋದಕ್ಕೆ ವೆಂಕಟಾದ್ರಿ ಸಮಂ ಸ್ಥಾನಂ ಅಂತ ಹೇಳ್ತೇವಲ್ಲ, ಅದ್ರಿ ಅಂತಂದ್ರೆ ವೆಂಕಟ ಎಂಬ ಹೆಸರಿನ ಪರ್ವತ ಅಂತ. ಹಾಗೆ ಆಸೀನಂ ಅದ್ರೌ ಅಪವರ್ಗ ಹೇತೋಹೋ, ಅದ್ರೌ ಪರ್ವತದಲ್ಲಿ ಕುಳಿತುಕೊಂಡು ತಪಸ್ಸನ್ನು ಮಾಡ್ತಾ ಇದ್ದಂತಹ ರುದ್ರದೇವರನ್ನ ಯಾವುದಕ್ಕೋಸ್ಕರ ತಪಸ್ ಮಾಡ್ತಾ ಇದ್ದಾರೆ? ತ್ರಿಲೋಕ್ಯಾಹ ಭವಾಯ, ಮೂರು ಲೋಕದಲ್ಲಿ ವಾಸ ಮಾಡುವಂತಹ ಜನರ ಕ್ಷೇಮಕ್ಕೋಸ್ಕರ ಹಾಗೂ ತಮ್ಮ ಮೋಕ್ಷಕ್ಕೆ. ಅಪವರ್ಗ ಹೇತೋಹೋ ತಪೋಜುಷಾಣಂ, ತಪಸ್ಸನ್ನು ಮಾಡುವಂತಹ ರುದ್ರದೇವರನ್ನ ನಾನಾ ವಿಧವಾದಂತಹ ಮಂತ್ರಗಳಿಂದ ಎಲ್ಲ ದೇವತೆಗಳು ಕೊಂಡಾಡ್ತಾ ಇದ್ದಾರೆ. ಇಂತಹ ಅದ್ಭುತವಾದ ಗುಣಗಳುಳ್ಳಂತಹ ರುದ್ರದೇವರೇ, ನಮ್ಮನ್ನು ನೀವು ರಕ್ಷಣೆ ಮಾಡಿ. ಭಯಾನಕವಾದಂತಹ ವಿಷ ಜಗತ್ತಿನನ್ನ ವ್ಯಾಪಿಸ್ತಾ ಇದೆ, ನೀವೇ ಆ ವಿಷದ ಜ್ವಾಲೆಯಿಂದ ನಮ್ಮನ್ನ ದಾಟಿಸಬೇಕು ಅಂತ ಹೇಳ್ತಾ ಇದ್ದಾರೆ. ಒಂದು ಶ್ಲೋಕವನ್ನು ಮಾಡಿ ನಿಲ್ಸೋಣ ರುದ್ರದೇವರ ಸ್ತೋತ್ರ. ಪ್ರಜಾವೂಚುಹು ದೇವ ದೇವ ಮಹಾದೇವ ಭೂತಾತ್ಮನ್ ಭೂತ ಭಾವನ ತ್ರಾಹಿನ ಶರಣಾಪನ್ನಾನ್ ತ್ರೈಲೋಕ್ಯ ದಹನಾದ್ವಿಷಾತ್. ದೇವದೇವ, ಎಲ್ಲ ದೇವತೆಗಳಿಗೆ, ಇಂದ್ರಾದಿ ಎಲ್ಲ ಸ್ವಾವರರಾದಂತಹ ದೇವತೆಗಳಿಗೆ ಒಡೆಯನಾದವನೇ ಮಹಾದೇವ, ಉತ್ತಮನಾದ ದೇವತೆ ನೀನು. ಭೂತಾತ್ಮನ್, ಎಲ್ಲ ಭೂತ ನಿನಗಿಂತ ಕೆಳಗಡೆ ಇರುವ ಜನರ ಒಳಗಡೆಯಲ್ಲಿ ಮನಸ್ಸಿನ ಅಭಿಮಾನಿಯಾಗಿ ನಿಂತಿದ್ದುಕೊಂಡು ಎಲ್ಲರ ಮನಸ್ಸನ್ನು ಪ್ರೇರಣೆ ಮಾಡುವವನು ನೀನು. ಭೂತ ಭಾವನ, ನಾವೆಲ್ಲ ಹುಟ್ಲಿಕ್ಕೆ ಕಾರಣರಾದವರು ರುದ್ರದೇವರೇ. ಮನಯೇವ ಮನುಷ್ಯಾಣಾಂ ಕಾರಣಂ ಬಂಧ ಮೋಕ್ಷಯೋಃ, ನಮ್ಮ ಮನಸ್ಸೇ ನಮ್ಮ ಹುಟ್ಟು ಸಾವುಗಳಿಗೆ ಕಾರಣ. ಮನಸ್ಸಿನಲ್ಲಿ ಒಳ್ಳೆ ಕರ್ಮಗಳನ್ನ ಚಿಂತಿಸಿ ಮಾಡಿದರೆ ಮೋಕ್ಷ, ಮನಸ್ಸಿನಿಂದ ಕೆಟ್ಟ ಭಾವನೆಯನ್ನು ಇಟ್ಟುಕೊಂಡು ಕರ್ಮಗಳನ್ನು ಮಾಡಿದರೆ ಸಂಸಾರ. ಇಂತಹ ಮನಸ್ಸಿಗೆ ನಿಯಾಮಕರಾದವರು ರುದ್ರದೇವರು. ಹಾಗಾಗಿ ಮನಸ್ಸಿಗೆ ನಿಯಮನವನ್ನು ಮಾಡೋದ್ರ ಮುಖಾಂತರವಾಗಿ ನಮ್ಮೆಲ್ಲರ ಹುಟ್ಟು ಸಾವುಗಳಿಗೆ ಕಾರಣರಾದ ರುದ್ರದೇವರೇ, ನಾವು ನಿಮ್ಮನ್ನ ಶರಣು ಹೊಂದಿದ್ದೇವೆ. ಬರೀ ದೇವತೆಗಳಷ್ಟೇ ಅಲ್ಲ, ನಾವೆಲ್ಲ ಪ್ರಜೆಗಳು, ನಾವು ಅವರನ್ನ ಶರಣು ಹೊಂದುತ್ತಾ ಇದ್ದೇವೆ. ಶರಣಾಪನ್ನರಾದಂತಹ ನಮ್ಮನ್ನ ತ್ರಾಹಿ, ರಕ್ಷಣೆ ಮಾಡಿ. ಯಾವುದರಿಂದ? ತ್ರೈಲೋಕ್ಯ ದಹನಾತ್ ವಿಷಾತ್, ಮೂರೂ ಲೋಕಗಳನ್ನು ಸುಟ್ಟು ಭಸ್ಮ ಮಾಡ್ತಾ ಇರುವಂತಹ ವಿಷದಿಂದ ನಮ್ಮನ್ನ ಪಾರು ಮಾಡಿ. ನಮಗೂ ಕೂಡ ಸಂಸಾರದ ವಿಷ, ತಾಪತ್ರಯಗಳೆಂಬಂತಹ ವಿಷ ಸುಡುತ್ತಾ ಇರತ್ತೆ. ಈ ವಿಷದಿಂದ ಪಾರು ಮಾಡಲಿಕ್ಕೆ ನೀವೇ ಸಮರ್ಥರಾದವರು, ಗಂಗಾದೇವಿಯನ್ನ ಶಿರಸ್ಸಿನಲ್ಲಿ ಧರಿಸಿದವರು. ಅಂತಹ ಆ ಗಂಗಾ ನದಿಯ ಸಂಪರ್ಕದಿಂದ ದೇವತೆಗಳೆಲ್ಲ ಮುಕ್ತರಾಗಿ ಹೋಗಿದ್ದಾರೆ. ಆ ಸಗರ ಚಕ್ರವರ್ತಿಯ 60,000 ಮಕ್ಕಳು ಭಸ್ಮರಾಗಿ ಬಿದ್ದಂತಹವರು ಉತ್ತಮವಾದಂತಹ ಲೋಕವನ್ನು ಪಡೆದಿದ್ದಾರೆ. ಅಂತಹ ರುದ್ರದೇವರೇ, ಮೂರ್ಲೋಕವನ್ನು ಪವಿತ್ರ ಮಾಡುವಂತಹ ಗಂಗಾ ನದಿ ನಿನ್ನ ಶಿರಸ್ಸನ್ನ ಪ್ರವೇಶ ಮಾಡಿ ಮತ್ತಷ್ಟು ಪವಿತ್ರಳಾಗಿದ್ದಾಳೆ. ಅಂತಹ ಗಂಗಾ ನದಿಯನ್ನು ತಲೆಯಲ್ಲಿ ಹೊತ್ತವನೇ ನಮ್ಮನ್ನ ವಿಷದಿಂದ ಬಾಧಿತರಾದಂತಹ ವ್ಯಕ್ತಿಗಳನ್ನ ರಕ್ಷಣೆ ಮಾಡಿ ಅಂತ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಹೀಗೆ ಅನೇಕ ಸ್ತೋತ್ರಗಳಿಂದ ರುದ್ರದೇವರ ಪ್ರಾರ್ಥನೆ ನಡೆಯತ್ತೆ ಶ್ಲೋಕಗಳಿಂದ. ಅದನ್ನ ಮತ್ತೆ ಮುಂದಿನ ಪಾಠದಲ್ಲಿ ನೋಡೋಣ ಅಂತ ಹೇಳ್ತಾ ಇವತ್ತಿನ ಪಾಠವನ್ನು ಮುಕ್ತಾಯ ಮಾಡ್ತಾ ಇದ್ದೇನೆ. ಹರಯೇ ನಮಃ. ಶ್ರೀಕೃಷ್ಣ ಅರ್ಪಣಮಸ್ತು. ಅನೇನ ಭಾವಿ ಯತ್ಪುಣ್ಯಂ ತೇನ ಪ್ರೀಣಾತು ಕೇಶವಃ. ಎಲ್ಲರಿಗೂ ನಮಸ್ಕಾರ. ಹರೇ.